ಅದು ರೆಡಿ, ಅವಳು ಅದು ರೆಡಿ, ಎರಡರು ಅವಳು ಅದು ರೆಡಿ ಜಯಣ ಎರಡರು ಇವತ್ತು ರಾಮನವಮಿ ಅವರೆಲ್ಲ ಸೊ ಬೇಗ ಮುಂದೆ ಗಾಡಿ ಮನಸ್ಸು ಬೇಗ ಮೈಮಾತು ಇಲ್ಲ ಎಲ್ಲಿ ಮುಟ್ಟಲ್ಲ. ನಿಮಿಷ ಪುಟ್ಟ ನಿಮಿಷ ಮತ್ತೆ ನಿಮಿಷ ನಿಮಿಷ ನಿಮ್ಮಂತಕ್ಕೆ ಮಾಡ್ತೀನಿ, ಹೆಚ್ಚು ಮಾತಾಡಲ್ಲ. ಮೊನ್ನೆ ನಿಮ್ಮ ಗ್ರಾಮಕ್ಕೆ ಬಂದು ಹೌದು ನಮ್ಮ ತಣ ಕೆಲವರು ಇರಲಿಲ್ಲ, ಗಿರೀಶ್ ಅವರೆಲ್ಲ ಆಲ್ಸಿದ್ದಾನೆ, ಆಮೇಲೆ ಬಂದರು, ನೀನಿರಲಿಲ್ಲ ಕೋದಂಡ. ನಾವು ನೀವೆಲ್ಲ ಸೇರಿ ಒಟ್ಟಾಗಿ ಮೀಟಿಂಗ್ ಮಾಡಿ ಗಾಯತ್ರಿಕ್ನವರು ಬಂದಾಗ ಕಾರ್ಯಕ್ರಮ ಯಶಸ್ವಿ ಮಾಡ್ಬ ಆಗ್ಬೇಕಂತ ಹೇಳಿ ಒಟ್ಟಿಗೆ ಕುಳಿತು ಚರ್ಚೆ ಮಾಡಿ ಹೇಳ್ತೀನಿ. ಇಲ್ಲಿ ಕೂತು ಮಾತಾಡಿ ಚರ್ಚೆ ಮಾಡಿರ್ತೀವಿ. ಈ ಗ್ರಾಮಕ್ಕೆ ನೆಲವನ್ನಿ ಮತ್ತು ನೆಲವನ್ನಿ ತಾಂಡ ಕ್ಯಾಂಪು, ನೆಲವನ್ನ ಸಂಖ್ಯೆ ಕಡಿಮೆ ಇದೆ. ನೋಡ್ತಿದ್ದೀನಿ ಇದು ಯಾರದಿರಿ ಅಂತಂದು ಶಿವಮೊಗ್ಗ ಹೋಗ್ಬಂದೇನ ಪಕ್ಕ ಹಾಸ್ಪಿಟ್ಲಿಗೆ. ನೆಲವನ್ನರು ಸಂಖ್ಯೆ ಕಡಿಮೆ ಇದೆ, ಇಲ್ಲೆಲ್ಲ ಕುಮ್ಮೂರ ಜಾಸ್ತಿ ಇರೋದು. ತಾಂಡದರು ಏ ಸುಮ್ಮನಿತೇಳು, ಏ ಸುಮ್ಮನಿತೇಳು ಡಿ ಸಿ, ಈ ನೀ ಸುಮ್ಮನಿರ್ತೀಯ? ನೆಲವನ್ನಿ ಕ್ಯಾಂಪ್ದವ್ರು ಯಾರು ಬಂದಿರಿ? ಒಬ್ಬ ಗೊತ್ತು ನೆಲವನ್ನಿಯರ. ಅದಕ್ಕೆ ಪ್ರತಿಯೊಂದು ಕೆಲಸಗಳನ್ನ ಕುಡಿಯುವ ನೀರು ದೇವಸ್ಥಾನಕ್ಕೆ, ಈಶ್ವರ ದೇವಸ್ಥಾನಕ್ಕೆ ಹತ್ತು ಲಕ್ಷ ಹಾಕಿದ್ವಿ, ಹನುಮಂತರ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ ಹತ್ತು ಹತ್ತು ಲಕ್ಷ. ಅದನ್ನ ಯಾರೋ ಏನೋ ಹೇಳಿದ್ರಂತೆ, ನೀವು ಬಂದಾಗ ಹೇಳಿದ್ವಿ. ಇರ್ಲಿ, ಏನ್ ಮಾಡ್ತೀವಿ, ಮುಖ್ಯಮಂತ್ರಿ ನಮ್ಮವ್ರು, ನಾವು ಹಾಕ್ಸ್ಕೊಂಡ್ ಬಂದಿರ್ತೀವಿ. ಇಡೀ ಗ್ರಾಮ ಅಭಿವೃದ್ಧಿ ಮಾಡಿದ್ವಿ ಗಣಪತಿ. ಮತ್ತೆ ಹೊಟ್ಟೆ ಕಿಚ್ಚು ಹೋಗ್ಬೇಡ, ಗಂಜಿಹಳ್ಳಿಗೆ ಯಾಕೆ ಹಾಕಿಲ್ಲ ಅಂತಂದು ಹಸಿಗೆ ಹೋಗ್ಬೇಡ, ಹಾಕಿರ್ತಾನೆ. ಇಡೀ ಗ್ರಾಮ ಅಭಿವೃದ್ಧಿ ಮಾಡಿದೀವಿ, ನೆಲವನ್ನಿ ಗ್ರಾಮನ ಅಭಿವೃದ್ಧಿ ಮಾಡಿದೀವಿ, ನೆಲವನ್ನಿ ತಾಂಡದಲ್ಲೂ ಸಿಮೆಂಟ್ ರಸ್ತೆ ಮಾಡಿಸಿದೀವಿ, ನೆಲವನ್ನಿ ಕ್ಯಾಂಪ್ದಲ್ಲೂ ಸಿಮೆಂಟ್ ರಸ್ತೆ ಮಾಡಿಸಿದ್ವಿ. ಹೌದ್ ತಾನೆ? ಸರ್ವಾಂಗೀಣ ಅಭಿವೃದ್ಧಿ ಮಾಡಿದ್ವಿ. ಹಾಗಾಗಿ ಹೆಚ್ಚು ಮಾತನಾಡಿದೆ. ಶಾಲಾ ಕಟ್ಟಡಕ್ಕೂ ಅನುದಾನ ಹಾಕಿದ್ವಿ. ಲಸಿಕೆಗಳು ನೀವು ಕೇಳಿದಷ್ಟು ಲಸಿಕೆ ಕೊಡಿಸಿದ್ವಿ ತಾನೆ? ಕೊಡಿಸಿದ್ವಿಲ್ಲ. ನೀವು ನಾನ್ನೂರು ಅಂದ್ರೆ ಇಲ್ಲಿ ಸಾವಿರ ಬೇಕು, ಸಾವಿರ ಲಸಿಕೆನ ಕೊಡಿಸ್ತಿದ್ವಿ. ದೊಡ್ಡ ಗ್ರಾಮ ಇದು. ಹಾಗಾಗಿ ಸಿದ್ದೇಶಣ್ಣ ಬೇರೆಲ್ಲ, ನಾನು ಬೇರೆಲ್ಲ, ನಾವೆಲ್ಲ ಒಂದೇ.
ಒಟ್ಟಾಗಿ ಸಿದ್ದೇಶಣ್ಣ ನಾವು ಸೇರಿ ನಮ್ಮ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸಮಗ್ರ ಅಭಿವೃದ್ಧಿಯನ್ನು ಮಾಡಿ ಕೋವಿಡ್ನಲ್ಲೂ ನಿಮ್ಮೆಲ್ಲರ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ಸಿಗ್ತವೆ. ಅದು ಯೋಗ ಸುಮ್ಮನೆ ಸಿಗಲ್ಲ. ನಾನು ಮಾಡಿದೆ ಅನ್ಕೊ ನಮ್ಮ ಕರ್ತವ್ಯ ಮಾಡಿದ್ವಿ. ನಿಮ್ಮೆಲ್ಲರ ಏನು ಕುಲೆಂಬೆಲಿ ಹಂಗೆ ಭಾಳ ಲೀಡರ್ ಅದಕ್ಕೆ ಇಲ್ಲಿ ಲೀಡರ್ಗಳು ಜಾಸ್ತಿ ಅದಕ್ಕೆ. ಇವ್ರು ಯಾರು ಅಸಾಮಾನ್ಯರಲ್ಲ. ಅನಿತ್ ಪ್ರಸನ್ನ ಅವರೇ ಅಸಾಮಾನ್ಯ ಇಲ್ಲ, ಸತ್ಯ ಲೀಡರ್ಶಿಪ್ ಕ್ವಾಲಿಟಿ ಇದೆ, ಎಲ್ಲ ಮುಖಂಡರುಗಳಿದ್ದಾರೆ. ಹಾಗಾಗಿ ಹೆಚ್ಚು ಭಾಷಣ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಆಂಜನಪ್ಪ ಒಟ್ಟಾಗಿ ವರದಣ್ಣವ್ರು ಸಿಕ್ಕರು. ತಾವೆಲ್ಲ ಪ್ರತಿ ಮನೆ ಮನೆಗೆ ತೆರಳಿ ಮತಗಳನ್ನ ಯಾರ್ಯಾರು ವಿರೋಧ ಇರ್ತಾರೆ ಅಂತ ಮತಗಳನ್ನ ಪರಿವರ್ತನೆ ಯಾಕೆ ಮಾಡ್ಬೇಕಂದ್ರೆ ದೇಶದ ಚುನಾವಣೆ, ರಾಷ್ಟ್ರದ ಚುನಾವಣೆ, ರಾಷ್ಟ್ರದ ಭದ್ರತಾ ಚುನಾವಣೆ, ರೈತರ ಎಲ್ಲ ವರ್ಗದವರ ಯೋಧರನ್ನು ಗೌರವಿಸಿದಂಥ ಪಕ್ಷ ನಮ್ಮ ನರೇಂದ್ರ ಮೋದಿಯವರು. ಮೂರನೇ ಬಾರಿಗೆ ಸೂರ್ಯಚಂದ್ರ ಎಷ್ಟು ಸತ್ಯನೋ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ, ಗಾಯತ್ರಿ ಗೆಲ್ಲೋದು ಅಷ್ಟೇ ಸತ್ಯ. ನಿಮ್ಮ ಆಶೀರ್ವಾದ ಇರಲಿ. ಈ ಕೇವಲ ಇಲ್ಲೆಲ್ಲ ಅಕ್ಕಪಕ್ಕಲ್ಲಿ ಓಡಾಟ ಮಾಡ್ತಕ್ಕಂಥ ಶಕ್ತಿನೇ ಇದೆ. ಎಲ್ಲರಿಗೂ ಕಾರುಗಳು ಅದಾವ ತಾನೆ, ಅದಾವ ತಾನೆ, ಬೈಕ್ಗಳು ಮನೆ ನಾಲ್ಕೈದು ಇದಾವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹತ್ತೊಂಬತ್ತನೇ ತಾರೀಕು ನಾಳೆ ಒಂಬತ್ತು ಗಂಟೆಗೆ ನಾಮಪತ್ರ ಸಲ್ಲಿಸ್ತಾರೆ ಗಾಯತ್ರಿನವರು. ದುಗ್ಗಮ್ಮ ದೇವಸ್ಥಾನದ ಪೂಜೆ ಸಲ್ಲಿಸಿ ಅಲ್ಲಿಂದ ಹೊರ ಮೆರವಣಿಗೆ ಮುಖಾಂತರ ಹೊರಡ್ತಾರೆ. ನಮ್ಮ ಮುಖಂಡರುಗಳು ನಾಳೆ ಬರ್ತಾರೆ ದೊಡ್ಡ ಸಂಖ್ಯೆಯಲ್ಲಿ. ಎಲ್ಲ ಬರ್ತೀರಿ ಎರಡು ಗಟ್ಟಿಯಾಗಿ. ಕಾರು ಬೈಕ್ಗಳೆಲ್ಲ ನಿಮ್ಮ ಸ್ವಂತ ಕಾರು ಬೈಕ್ಗಳು ಹೊರಡಬೇಕಂತ ಹೇಳಿ ವಿನಂತಿ ಮಾಡಿ ಕುಡಿಯುವ ನೀರಿಂದ ಹಿಡಿದು ರಸ್ತೆಯಿಂದ ಹಿಡಿದು ಸಿಮೆಂಟ್ ಈ ಪ್ರತಿಯೊಂದು ಕೆಲಸ ಮಾಡಿಸಿದೀವಿ. ಹಾಗಾಗಿ ಇಲ್ಲಿ ಮತಯಾಚನೆ ಮಾಡ್ತಕ್ಕಂಥ ನೈತಿಕ ಶಕ್ತಿ ಇದೆ ಅಂದರೆ ನಮಗೆ ಮಾತ್ರ ಇದೆ, ಕಾಂಗ್ರೆಸ್ಸಿಗಿಲ್ಲ. ಅವ್ರು ಏನೂ ಕೆಲಸ ಮಾಡಿ ನಿಮಗೆ ಗೊತ್ತಿದೆ. ನಾನು ಅವ್ರನ್ನ ಟೀಕೆನೂ ಮಾಡೋಕೆ ಹೋಗಲ್ಲ, ಅವರು ಜನ ಮರ್ತ್ಬಿಡ್ತಾರೆ. ನಾನು ಹೆಸರು ಹೇಳಿದ್ರೆ ಮತ್ತೆ ಜನ ಅವ್ರು ಚಾಲ್ತಿ ಆಗ್ಬಿಡ್ತಾರೆ. ಹಾಗಾಗಿ ಯಾರ ಹೆಸರನ್ನ ಪ್ರಸ್ತಾಪ ಮಾಡದೆ, ಇದು ದೇಶದ ಭದ್ರತೆ ಚುನಾವಣೆ, ಭವಿಷ್ಯದ ಚುನಾವಣೆ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಮಾಡ್ಬೇಕಂದ್ರೆ ಪ್ರಧಾನಮಂತ್ರಿಗಳು ನಾವೆಲ್ಲ ಸಂಕಲ್ಪವನ್ನು ಒಟ್ಟಾಗಿ ಸೇರಿದ್ದೀವಿ. ದೊಡ್ಡ ಸಂಖ್ಯೆಯಲ್ಲಿ ತಾವು ದಾವಣಗೆರೆ ಬರಬೇಕು. ವಿಧಾನಸಭೆ ಚುನಾವಣೆ ಬೇರೆ ಬೇರೆ ಕಾರಣಕ್ಕೆ ಹಿನ್ನಡೆ ಆಯಿತು, ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ. ಒಂದು ವರ್ಷ ಅದು ಚುನಾವಣೆ ಮುಗಿದ್ರು ಹಳ್ಳಿಗಳಿಗೆ ಬಂದಿದ್ದಾನೆ, ಸೋತರು ಬಂದಿದ್ದೀನಿ, ಗೆದ್ದಲು ಬಂದೀನಿ. ಸೋತ ನಾನೇನು ಮನೇಲಿ ಕೂತಿಲ್ಲ. ಹಾಗಾಗಿ ಸಿದ್ದೇಶಣ್ಣ ನಾವೆಲ್ಲ ಒಂದೇ, ಗಾಯತ್ರಿನವರ ಚುನಾವಣೆ ಎಲ್ಲ ಇದು ನಮ್ಮೆಲ್ಲರ ಚುನಾವಣೆ ಅಂತ ಸಂಕಲ್ಪ ಮಾಡಿ ಹೆಚ್ಚಿನ ಮತಗಳನ್ನು ಕೊಡಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ವಿನಂತಿ ಮಾಡಿ ನನ್ನ ಮಾತು ಮುಗಿಸಿ ಧನ್ಯವಾದಗಳು. ಭಾರತ್ ಮಾತಾ ಕಿ ಬಲ, ಭಾರತ್ ಮಾತಾ ಕಿ ಮಹೇಶಣ್ಣ.